ಎಲ್ಲರಿಗೂ ಶುಭ ದಿನ. ಇವತ್ತು ನಾವು ಮಾಡ್ತಾ ಇದ್ದೀವಿ
ಅವರೆಕಾಳು ಮಸಾಲ, ಅವರೆಕಾಳು ಗ್ರೇವಿ, ಇಲ್ಲ ಅವರೆಕಾಳು ಗಸಿ ಏನಾದರೂ ಅನ್ಕೋಬೋದು.
ಏನಾದರೂ ಅನ್ಕೋಬಹುದು. ಅವರೆಕಾಳು ಸೀಸನ್ ಇದ್ದಾಗ ಅವರೆಕಾಳು ತಿನ್ಬೇಕು ಅಷ್ಟೇ. ಆ್ಯಂಡ್ ಸಖತ್ತಾಗಿರುತ್ತೆ. ಯಾವ್ದ್ಯಾವ್ದ್ರ ಜೊತೆ ಪೇರ್ ಮಾಡ್ಬೋದು?
ಸ್ಪೆಷಲಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಜೊತೆನೂ ಚೆನ್ನಾಗಿರುತ್ತೆ, ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ಬಟ್ ನನ್ನ ಫೇವ್ರೇಟ್ ನಾನು ರೊಟ್ಟಿ ಜೊತೆ ಇಷ್ಟಪಡ್ತೀನಿ.
ನನಗೂ ಅಷ್ಟೇ, ನಂಗೆ ರೊಟ್ಟಿ ಸಿಕ್ಕಾಪಟ್ಟೆ ಇಷ್ಟ. ಸೊ ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ಬಿಡ್ತೀರಾ?
ಓಕೆ, ಇದು ಅವರೆಕಾಳು ತೊಗೊಂಡಿದ್ದೀನಿ.
ಬನ್ನಿ.
ಒಗ್ಗರಣೆಗೆ ಟೊಮೆಟೊ, ಈರುಳ್ಳಿ, ಅರಿಶಿನ ಪುಡಿ, ರುಬ್ಲಿಕ್ಕೆ ತೆಂಗಿನಕಾಯಿ, ಹುರಿದಿರೋ ಗಸಗಸೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಲವಂಗ, ಚಕ್ಕೆ, ಕಾಳುಮೆಣಸು, ಏಲಕ್ಕಿ, ಧನಿಯಾ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಪಾತ್ರೆಯಲ್ಲಿ ಒಂದು ಸೌಟು ಎಣ್ಣೆ.
ಸೊ ಫಸ್ಟ್ ಏನು ಹಾಕೋದು?
ಫಸ್ಟು ಈರುಳ್ಳಿ ಒಗ್ಗರಣೆಗೆ ಹಾಕೊಳ್ಳೋಣ. ಪಾತ್ರೆಯಲ್ಲಿ ಎಣ್ಣೆ ಹಾಕಿದ್ದೀನಿ.
ಚೂರೇ ಎಣ್ಣೆ ತಗೊಳ್ಳಿ.
ಎಣ್ಣೆ ಜಾಸ್ತಿ ತಗೋಬೇಡಿ, ಅವಶ್ಯಕತೆ ಏನೂ ಇರಲ್ಲ ಎಣ್ಣೆದು. ಸ್ವಲ್ಪ ಫ್ರೈ ಮಾಡೋಕ್ಕಷ್ಟೆ. ಆಯಿತಾ?
ಈರುಳ್ಳಿ ಬ್ರೌನ್ ಆಯ್ತಾ?
ಈರುಳ್ಳಿ ಬ್ರೌನ್ ಆಗಿದೆ, ಈಗ ಟೊಮೆಟೊ ಹಾಕ್ಬಿಡ್ತೀನಿ.
ಹಾಕಿ. ನನಗಂತೂ ಸಿಕ್ಕಾಪಟ್ಟೆ ಕಾಮೆಂಟ್ಸ್ ಬಂದಿದೆ, ನೀವು ಮಿಕ್ಸಿ ಆನ್ ಆದ ತಕ್ಷಣ ಕುಣಿತೀರಲ್ಲ, ಅದು ನಮಗೆ ತುಂಬಾ ಇಷ್ಟ ಅಂತ. ನೀವೇನಂತೀರಾ ಇದ್ರ ಬಗ್ಗೆ? ಏನ್ ಕಾಮೆಂಟ್ಸ್?
ನಾನು ಏನು ಯೋಚನೆ ಮಾಡಿದೆ ಅಂದರೆ, ಮಿಕ್ಸಿ ಬದಲು ಒಳ್ಕಲ್ ತಂದಿಟ್ಬಿಟ್ರೆ ರುಬ್ತಾ ರುಬ್ತಾ ಅದಿತಿ ತುಂಬ ಚೆನ್ನಾಗಿ ಕುಣಿಬೋದು.
ಬೇಡ ಇರ್ಲಿ, ಮತ್ತೆ ಅದ್ ನನ್ನ ಕೈಲೇ ರುಬ್ಬಿಸ್ಬಿಟ್ರೆ
ಹಾಂ, ಇನ್ನೂ ಚೆನ್ನಾಗಿರುತ್ತೆ ಡ್ಯಾನ್ಸ್ ರುಬ್ತಾ ರುಬ್ತಾ, ಅವ್ರಿಗೆ ಇನ್ನೂ ಇಷ್ಟ ಆಗುತ್ತೆ.
ಪ್ಲೀಸ್ ಒಳ್ಕಲ್ ತನ್ನಿ ಅಂತ ಮಾತ್ರ ಹೇಳ್ಬೇಡಿ, ಅಷ್ಟೊಂದು ಸ್ಟ್ರೆಂತ್ ಇಲ್ಲ ರುಬ್ಬಕ್ ನನಗೆ.
ಇದರಲ್ಲಿ ಅರ್ಧ ತಕೊಳ್ಳೋಣ ರುಬ್ಬಕ್ಕೆ, ಆಯಿತಾ?
ಅರ್ಧ ರುಬ್ಬಕ್ ತಕ್ಕೊಂತ ಇದ್ದಾರೆ.
ಹಾಂ, ಗ್ರೇವಿ ಚೆನ್ನಾಗಿ ಬರುತ್ತೆ ಅಂತ ತಗೊಳ್ಳೋದು. ಈಗ ಇದಕ್ಕೆ ಅವರೆಕಾಳನ್ನ ಹಾಕೋದು. ಈಗ ಅವರೆಕಾಳನ್ನ ಹಾಕೊಂಡ್ಬಿಡೋಣ. ಈಗ ಸಾಲ್ಟ್ ಹಾಕ್ಬಿಡ್ತೀನಿ. ಗ್ರೇವಿ ಹಾಕೋದ್ರಿಂದ 2 ಸ್ಪೂನ್ ಹಾಕಿದ್ದೀನಿ. ಮಸಾಲೆ ಎಲ್ಲ ಹಾಕ್ಬೇಕಲ್ಲ. ಈಗ ಇಲ್ಲಿ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ. ಯಾವಾಗಲೂ ಸ್ವಲ್ಪ ನೀರು ಬಿಸಿ ಹಾಕಿದ್ರೇ ಒಳ್ಳೆಯದು. ಅದು ಚೆನ್ನಾಗಿ ಬೇಯ್ತಾ ಇರಲಿ, ಆಯಿತಾ? ಇದನ್ನು ಮುಚ್ಚಿಡೋಣ, ನಾವು ಮಸಾಲೆ ರುಬ್ಕೊಳ್ತಾನೆ.
ಈಗ ರುಬ್ಲಿಕ್ಕೆ ಏನೇನ್ ಬೇಕು ಅದನ್ನ ಒಂದೊಂದಾಗೆ ಹೇಳ್ತಾ ಹಾಕ್ಬಿಡಿ.
ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಬೆಳ್ಳುಳ್ಳಿ, ಶುಂಠಿ, ಲವಂಗ, ಚಕ್ಕೆ, ಏಲಕ್ಕಿ, ಕಾಳುಮೆಣಸು, ಟೊಮೆಟೊ, ಈರುಳ್ಳಿ ಫ್ರೈ ಆಗಿರೋದು, ಆ್ಯಂಡ್ ಗಸಗಸೆ,
ತೆಂಗಿನಕಾಯಿ.
ತೆಂಗಿನಕಾಯಿ, ಗಸಗಸೆ. ಗಸಗಸೆ ಏನಕ್ಕೆ ಹಾಕೋದು ಅಂದರೆ, ತೆಂಗಿನಕಾಯಿ ಕಡಿಮೆ ಹಾಕಿ ಸ್ವಲ್ಪ ಗಸಗಸೆ ಹಾಕಿ ಟೇಸ್ಟು ಬರುತ್ತೆ, ಸ್ವಲ್ಪ ತಿಕ್ಕಾಗೂ ಬರುತ್ತೆ. ಕೆಲವ್ರು ಕಡಲೆ ಹಾಕ್ತಾರೆ, ಕಡಲೆಕ್ಕಿಂತ ನಂಗೆ ಗಸಗಸೆ ಬೆಸ್ಟ್ ಅನಿಸುತ್ತೆ. ಬನ್ನಿ ಈಗ ಖಾರದ ಪುಡಿ ಹಾಕೋಣ. ಇದಕ್ಕೇನು ಹುರ್ಕೊಳ್ಳೋದೇನು ಬೇಡ, ಹಾಗೆ ಚೆನ್ನಾಗಿರುತ್ತೆ. ಧನಿಯಾ, ಸಾಕು. ಇದನ್ನು ರುಬ್ಬಿಡಿ, ಕಾಳು ಬೆಂದ ಮೇಲೆ ಹಾಕಿ. ನಿಮಗೆ ಎಷ್ಟು ಗಟ್ಟಿ ಗ್ರೇವಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಆಮೇಲೆ ನನಗೆ ಕಮೆಂಟ್ಸಲ್ಲಿ ಹೇಳಿ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಒಂಚೂರು ನೀರು ಹಾಕ್ಬಿಟ್ಟು ರುಬ್ಕೊಬಿಡೋಣ ಇವಾಗ.
ನೀರು ಹಾಕ್ಬಿಟ್ಟು
ನೋಡಿ, ನಮ್ಮಮ್ಮ ಮಸಾಲೆ ರುಬ್ಬಿದ್ದಾರೆ. ನಿಧಾನಕ್ಕೆ ತೆಗಿಯೋಣ. ಈ ಥರ ಇದೆ. ಆಮೇಲೆ ಹಾಕೋಣ. ನಮ್ಮ ಅವರೆಕಾಳು ಕುದೀತಾ ಇದೆ. ಇವಾಗ ಇದಕ್ಕೆ ಮಸಾಲೆ ಹಾಕೋ ಟೈಮ್. ನೋಡಿ, ಅವರೆಕಾಳು ಕುದೀತಾ ಇದೆ, ಮಸಾಲೆ ಹಾಕೋ ಟೈಮ್. ನಮ್ಮಮ್ಮ ಎಲ್ಲ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಬಿಟ್ರು ಅಷ್ಟೊತ್ತಿಗೆ.
ಬೇಗ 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 ಅಡುಗೆ ಮಾಡ್ತಾ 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 ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಟೈಮ್ ತುಂಬ ಉಳಿಯುತ್ತೆ. ಆಮೇಲೆ ಮಾಡ್ತೀನಿ ಎಲ್ಲ ಒಟ್ಟಿಗೆ ಅಂತ ಇಟ್ಕೋಬೇಡಿ.
ಅದೇ ಅದೇ ಅದೇ.
ನಿಮಗೆ ಚಪಾತಿಗೋ ಅನ್ನಕ್ಕೋ ನಿಮಗೆ ಹೆಂಗೆ ಬೇಕು ಹಾಗೆ ನೋಡಿ. ನಾನು ಇಷ್ಟು ಮಾಡ್ತೀನಿ. ಇದು ಸುಟ್ಕೊಂಡ ನೋಡಿ. ಈಗ ಅವರೆಕಾಳು ಕುದೀತಾ ಇದೆ. ಕೆಲವರು ಆಲೂಗಡ್ಡೆ ಬದನೆಕಾಯಿ ಹಾಕೋತಾರೆ, ಬಟ್ ನಾನು ಬರೀ ಅವರೆಕಾಳು ಹಾಕಿದ್ದೀನಿ. ಬಟ್ ನಮ್ಮ ಮರಾಠಾಸಲ್ಲಿ ಹೀಗೆ ಕುದಿಬೇಕಾದ್ರೆ ಒಂದು 2-3 ಮೊಟ್ಟೆನ ಒಡೆದು ಹಾಕ್ತಾರೆ, ಅದಿನ್ನೂ ಚೆನ್ನಾಗಿರುತ್ತೆ. ಬಟ್ ವೆಜಿಟೇರಿಯನ್ ಪಾಪ ಇರೋದಿದ್ರೆ ನಾನು ಹಾಕ್ತಾಯಿಲ್ಲ, ಇಷ್ಟೇ ಮಾಡ್ತಾಯಿದ್ದೀನಿ. ಬೇಕಾದವರು ಮೊಟ್ಟೆನ ಒಡೆದು ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ.
ಎಸ್. ಆಮೇಲೆ ಅವರೆಕಾಳು ಜೊತೆ ಏನು ಮಾಡ್ತಾ ಇದ್ದೀರಾ ಇವತ್ತು?
ಮುದ್ದೆ,
ರಾಗಿ ಮುದ್ದೆ. ರಾಗಿ ಮುದ್ದೆ ಮಾಡೋದು ತೋರಿಸ್ತೀನಿ. ಬಟ್ ಇವಾಗ ನಾವು ಇದರಿಂದ ಬ್ರೇಕ್ ತಗೊಂಡು ಬರೋಣ. ನಮ್ಮಮ್ಮನೂ ಚೆನ್ನಾಗಿ ಪೂಜೆ ಮಾಡಾಗಿದೆ. ಆ್ಯಂಡ್ ಈ ಊದ್ಬತ್ತಿ ಘಮ ತುಂಬ ಚೆನ್ನಾಗಿದೆ. ಇಡೀ ಮನೆ ಘಮ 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 ಅಂತಿರುತ್ತೆ.
ಈಗ ರಾಗಿ ಮುದ್ದೆ ಮಾಡೋಣ ಬನ್ನಿ. 1 ಗ್ಲಾಸ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದೇ ಗ್ಲಾಸಲ್ಲಿ 2 ಗ್ಲಾಸ್ ನೀರನ್ನು ಇಲ್ಲಿ ಹಾಕಬೇಕು ಕುದಿಯೋಕ್ಕೆ. ಸ್ವಲ್ಪ ಉಪ್ಪು, ಒಂಚೂರು ತುಪ್ಪ. ಇದು 2 ಸ್ಪೂನ್ ರಾಗಿ ಹಿಟ್ಟು ಕರಡಿಟ್ಕೊಂಡಿದ್ದೀನಿ. ಈಗ 2 ಗ್ಲಾಸ್ ನೀರು. ಉಪ್ಪು ಹಾಕೋಣ. ಸಾಫ್ಟ್ ಬರಲಿ ಅಂತ 1 ಸ್ಪೂನ್ ತುಪ್ಪ ಹಾಕೋಣ. ಈಗ ನೀರು ಕುದೀತಾ ಇದೆ. ಇದೊಂದು ಸ್ವಲ್ಪ ಕರಡಿ ಸ್ವಲ್ಪ ಹೊತ್ತು ಹಾಕೋಣ. ರಾಗಿ ಹಿಟ್ಟನ್ನು ಕಳ್ಕೊಂಡಿದ್ದೀವಲ್ಲ 1-2 ಸ್ಪೂನು, ಅದನ್ನು ಹಾಕೋದು. ಯಾಕಂದರೆ ಗಂಟಾಗಲ್ಲ ಅಂತ ಹೇಳ್ತಾರೆ ಹಿಂಗೆ ಹಾಕಿ ಮಾಡೋದ್ರಿಂದ. ಇದು ಒಂದು 5 ನಿಮಿಷ ಹೀಗೆ ಆಡ್ತಾ ಇದೆ. ಈಗ ಕುದೀತಾ ಇದೆ. ನಮ್ಮ ಹತ್ರ ಮುದ್ದೆ ಕೋಲು ಮುರಿದು ಹೋಗಿದೆ, ಹಾಗಾಗಿ ಇದರಿಂದ ಮಾಡ್ತಾ ಇದ್ದೀನಿ. ಮುದ್ದೆ ಕೋಲು ಮಾಡಕ್ಕೆ ಕೊಟ್ಟಿದ್ದೀನಿ. ಈಗ ಸಸ್ವಲ್ಪನೇ ಹಿಟ್ಟನ್ನು, ಆಯಿತಾ, ಕುದೀತಾ ಇದೆಯಲ್ಲ, ಸಸ್ವಲ್ಪನೇ ಹಿಟ್ಟನ್ನು ಹಾಕ್ತಾ ಹೋಗಬೇಕು.
ಈಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಇಟ್ಬಿಡೋಣ. ಸ್ವಲ್ಪ ಹೊತ್ತು ಬಾ, 5 ನಿಮಿಷ ಆಗಿದೆ, ಬೆಂದಿರುತ್ತೆ. ಆಯ್ತಾ? ಕಟ್ಕೋಬೋದು. ನೋಡು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಅದಾ ಏನ. ನನಗೆ ಬಿಸಿ ಆಗಲ್ಲ ನನ್ನ ಕೈ. ನೋಡಿ ನಮ್ಮ ಮುದ್ದೆ ಬಿಸಿ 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 ಬಿಸಿ. ಇಷ್ಟೊತ್ತಿಗೆ ನೋಡ್ಕೊಂಡೆಲ್ಲ. ನಮ್ಮ ಕಡೆ ಭರಣಿ ತಟ್ಟೋರು ಹಿಂಗೆ ತಟ್ಟೆ ಹಿಂಗೆ ಇರಬೇಕು.
ಸೊ ಇವಾಗ ನಮ್ಮ ಮುದ್ದೆ ಮತ್ತೆ ಅವರೆಕಾಳು ಗ್ರೇವಿ ರೆಡಿ ಇದೆ. ಬನ್ನಿ ತಿನ್ನೋಣ. ತುಪ್ಪ ಹಾಕ್ತೀರಮ್ಮ ಮುದ್ದೆಗೆ? ತುಪ್ಪ ಜೊತೆ ಈ ಥರ ಹಚ್ಕೊಂಡು. ಅವರೆಕಾಳು ಸಾರು ಸಖತ್ತಾಗಿದೆ. ಮುದ್ದೆ ಮಾತ್ರ ಹೇಳಂಗೆ ಇಲ್ಲ. ಈ ಥರ ತುಪ್ಪ. ನೀವು ಟೇಸ್ಟ್ ಮಾಡಿ. ಓಕೆ, ಬಾಯ್.